ಬೇಸಿಗೆ ಆರಂಭ ಆಗಿದೆ. ಬೇಸಿಗೆ ಆರಂಭ ಹಿನ್ನೆಲೆ ಮಾರುಕಟ್ಟೆಗಳಲ್ಲಿ ಹಣ್ಣುಗಳ ಬೆಲೆ ಹೆಚ್ಚಳ ಆಗಿದೆ. ಮತ್ತೊಂದು ಕಡೆ ಕಳೆದ ತಿಂಗಳಿಗಿಂತ ಈ ತಿಂಗಳು ಹೆಚ್ಚಾಗಿದೆ ಹಣ್ಣುಗಳು ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಜಾತ್ರೆ ಹಬ್ಬ, ಇನ್ನೇನು ಯುಗಾದಿ ಹಬ್ಬ ಹತ್ರದಲ್ಲೇ ಇದೆ. ಇದರಿಂದ ಈ ಹಿನ್ನೆಲೆ ಹಣ್ಣುಗಳ ಬೆಲೆ ಮಾರುಕಟ್ಟೆಯಲ್ಲಿ ಹೆಚ್ಚಳ ಆಗಿದೆ ಅಂತ ಹೇಳ್ಬೋದು. ನಾನು ಮುಖ್ಯವಾಗಿ ಬೆಂಗಳೂರಿನ ಕೇರ್ ಮಾರ್ಕೆಟ್ನಲ್ಲೇ ಇರುವೆ. ನೋ ನಿಮ್ಮ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಕೇರ್ ಮಾರ್ಕೆಟ್ನಲ್ಲಿ ಎಲ್ಲ ಹಣ್ಣುಗಳು ಇರುತ್ತೆ. ಹೆಣ್ಣು ಎಲ್ಲ ಹಣ್ಣುಗಳ ದರವೂ ಸಹ ಕಳೆದ ತಿಂಗಳಿಗಿಂತ ಈ ತಿಂಗಳು ಹೆಚ್ಚಳ ಆಗಿದೆ ಅಂತಲೂ ಹೇಳ್ಬೋದು. ಎಲ್ಲ ಫ್ರೂಟ್ಸ್ ಬೆಲೆ ಅಂತಲೂ ಹೇಳ್ಬೋದು. ಸೇಬು ನೂರ ಇಪ್ಪತ್ತರಿಂದ ನೂರ ಅರವತ್ತು ರೂಪಾಯಿ ತನಕ ಇದೆ. ಮ್ಯಾಂಗೋ ನೂರು ರೂಪಾಯಿಗಿಂತ ಹೆಚ್ಚು ಇದೆ. ಮತ್ತು ಹಾಗೆ ಕ್ವಾಲಿಟಿ ಮೇಲೆ ಇನ್ನೂರು ರೂಪಾಯಿಗಿಂತನೂ ಹೆಚ್ಚು ಇದೆ. ದಾಳಿಂಬೆ ಎಂಬತ್ತು ರೂಪಾಯಿ ನೂರು ರೂಪಾಯಿಗೆ ಸಿಗ್ತಾ ಇದೆ. ಕಿತ್ತಳೆ ಹಣ್ಣು ಅರವತ್ತು ರೂಪಾಯಿಗೆ ಸಿಗ್ತಾ ಇದೆ. ಹಾಗೆ ಸಪೋಟೊ ಮತ್ತು ಪೈನಾಪಲ್, ಕಲ್ಲಂಗಡಿ, ಒಟ್ಟಿನಲ್ಲಿ ತಂಪು ಪಾನೀಯಗಳ ಒಂದು ಹಣ್ಣುಗಳು ಏನಿದೆ ಅದೆಲ್ಲ ಫುಲ್ಲು ಕಳೆದ ತಿಂಗಳಿಗಿಂತ ಈ ತಿಂಗಳು ಹೆಚ್ಚಳ ಆಗಿದೆ ಅಂತಲೂ ಸಹ ಹೇಳ್ಬೋದು. ನಾನು ಗ್ರಾಹಕರನ್ನ ಹಾಗೆ ವ್ಯಾಪಾರಸ್ಥರನ್ನ ಮಾತಾಡಿಸ್ತಾ ಹೋಗ್ತೀನಿ. ಯಾವ ರೀತಿ ವ್ಯಾಪಾರ ಆಗುತ್ತೆ, ಯಾವೆಲ್ಲ ಹಣ್ಣು ಎಷ್ಟೆಷ್ಟು ವ್ಯಾಪಾರ ಬೆಲೆಗೆ ಮಾರಾಟ ಆಗ್ತಾ ಇದೆ, ಕಳೆದ ತಿಂಗಳಿಗಿಂತ ಈ ತಿಂಗಳು ಎಷ್ಟು ಬೆಲೆ ಹೆಚ್ಚಳ ಆಗಿದೆ ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ನೋಡ್ತಾ ಹೋಗ್ ನೀವು ನೋಡ್ತಾ ಇರ್ಬೋದು, ಒಂದು ಮಾರುಕಟ್ಟೆಯಲ್ಲಿ ಎಲ್ಲ ಹಣ್ಣುಗಳು ಇದೆ. ಎಲ್ಲ ಹಣ್ಣುಗಳು ಬೇಸಿಗೆ ಮತ್ತು ಹಬ್ಬಗಳು ಇರುವ ಹಿನ್ನೆಲೆ ಜಾಸ್ತಿ ಆಗಿದೆ ಅಂತಲೂ ಹೇಳ್ಬೋದು. ನಾನು ವ್ಯಾಪಾರಸ್ಥರನ್ನ ಮಾತಾಡಿಸ್ತಾ ಹೋಗ್ತೀನಿ, ಹಾಗೆ ಗ್ರಾಹಕರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ನಮಸ್ತೆ. ಆರಾಮ ಆರಾಮ ಸರ್? ಓಕೆ ಸರ್, ಮಾರುಕಟ್ಟೆಗೆ ಬಂದಿದ್ದೀರಾ, ಹಣ್ಣುಗಳು ತಗೊತಾ ಇದ್ದೀರಾ, ವ್ಯಾಪಾರ ವ್ಯಾಪಾರನೂ ಚೆನ್ನಾಗಿ ನಡೀತಾ ಇದೆ, ಹಾಗೆ ನೀವು ತಗೊಂಡಿದ್ದೀರಾ. ಯಾವ ರೀತಿ ಅಂದರೆ ಎಷ್ಟೆಷ್ಟು ರೇಟ್ ಆಗಿದೆ, ಏನು ಅನಿಸ್ತಾ ಇದೆ ಬೆಲೆ ಹೆಚ್ಚಳ ಆಗಿರೋದು?
ಇದು ನೋಡಿ, ಅರವತ್ತು ರೂಪಾಯಿ ಇದೆ ಕೆ ಜಿ, ಅದು ನೂರ ಅರವತ್ತು ರೂಪಾಯಿ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಯಾವ್ದು ಅನುಕೂಲ ಇರುತ್ತೋ ಆ ರೀತಿ ತೊಗೊತೀವಿ.
ಹ್ಞೂ ಅಂದರೆ ಕ್ವಾಲಿಟಿ ಮೇಲೆ ವ್ಯಾಪಾರ
ಕ್ವಾಲಿಟಿ ಮೇಲೆ ವ್ಯಾಪಾರ ಆಗುತ್ತೆ. ನೋಡಿ, ಅವರು ಐವತ್ತು ರೂಪಾಯಿ ಮಾರ್ತಾ ಇದ್ದಾರೆ. ಹಾಗೆ ಒಂದೊಂದು ಕ್ವಾಲಿಟಿ ಮೇಲೆ ಅದು ವ್ಯಾಪಾರ ಡಿಪೆಂಡ್ ಆಗುತ್ತೆ.
ಸರ್. ಒಂದು ಬೇಸಿಗೆ ತುಂಬ ಬಿಸಿಲು ಇದೆ, ಇದು ಮತ್ತೆ ಹಬ್ಬ ಇರುವುದರಿಂದ ಈಗ ಬೆಲೆ ಎಲ್ಲ ಜಾಸ್ತಿ ಆಗಿದೆ ಕಳೆದ ತಿಂಗಳಿಗಿಂತ ಈ ತಿಂಗಳು. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಅದು ಮಳೆ ಇಲ್ಲ, ಮಳೆ ಇಲ್ಲದೆ ಇರೋದ್ರಿಂದ ಅದು ಜಾಸ್ತಿ ಆಗೇ ಆಗುತ್ತೆ. ಏನು ಮಾಡೋದು,
ಏನು ಅನಿಸುತ್ತೆ ಈ ಥರ ಬೆಲೆ ಹೆಚ್ಚಾಗಿದ್ರೆ ಜನಸಾಮಾನ್ಯರಿಗೆ, ಗ್ರಾಹಕರಿಗೆ, ಗ್ರಾಹಕರ ಬಡವರಿಗೆ ತೊಂದರೆ ಆಗುತ್ತಲ್ವಾ?
ಜನಸಾಮಾನ್ಯರಿಗೆ ತೊಂದರೆ ಆಗುತ್ತೆ. ಇವಾಗ ಬೆಂಗಳೂರಲ್ಲೇ ಕುಡಿಯೋದಕ್ಕೆ ನೀರಿಲ್ಲ, ಆ ಸ್ಥಿತಿನಲ್ಲಿದೆ. ಏನು ಮಾಡ್ತೀರಾ?
ಹ್ಮ್ ಎಲ್ಲ ಫ್ರೂಟ್ಸ್ ಹೆಚ್ಚಳ ಆಗಿದೆ, ಏನು ಹೇಳ ಹೇಳ್ತೀರಾ?
ಎಲ್ಲ ಎಲ್ಲ ಫ್ರೂಟ್ಸು ಅದು ಏನೂ ಮಾಡೋಕ್ಕಾಗಲ್ಲ. ಬೆಳೆ ಬೆಳಿಬೇಕಾದ್ರೆ ನೀರು ಬೇಕು, ನೀರಿಲ್ಲ, ಮಳೆ ಇಲ್ಲ. ಆವಾಗ ಇದು ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ರೇಟ್ ಜಾಸ್ತಿ ಆಗುತ್ತೆ.
ಓಕೆ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ರಾಜೇಂದ್ರ ಪ್ರಸಾದ್ ಅಂತ.
Okay, thank you sir. ಕೇಳಿದ್ರಲ್ಲ, ತುಂಬ ಹೆಚ್ಚಳ ಆಗ್ತಾ ಇದೆ ಅಂತ ಹೇಳ್ತೀನಿ. ಹಾಗೆ ವ್ಯಾಪಾರಸ್ಥರನ್ನ ಮಾತಾಡಿಸ್ತೀನಿ, ಅವ್ರು ಏನು ಹೇಳ್ತೀವಿ ಅಂತ.
ತುಂಬ ಅಂತ ತುಂಬ ಏನಾಗಿಲ್ಲ ಅನಿಸುತ್ತೆ.
ಸರ್ ನಮಸ್ತೆ ಸರ್, ಕಳೆದ ತಿಂಗಳಿಗಿಂತ ಈ ತಿಂಗಳು ಫ್ರೂಟ್ಸ್ ಬೆಲೆ ಹೆಚ್ಚಳ ಆಗಿದೆ, ಯಾ ಎಷ್ಟೆಷ್ಟು ಹೆಚ್ಚಳ ಆಗಿದೆ, ಯಾವ ರೀತಿ ವ್ಯಾಪಾರ ನಡೀತಾ ಇದೆ ಅಂತ?
ಮೇಡಮ್, ಇವಾಗ ಬಿಸಿಲು ಕಾಲ ಇದ್ರೂ ವ್ಯಾಪಾರನೂ ತುಂಬ ಸ್ಲೋ ಇದೆ.
ಹ್ಮ್
ಆಪಲ್ಲು ಫುಲ್ಲು ಡಿಮ್ಯಾಂಡ್ ಆಗಿದೆ ಇವಾಗ.
ಹ್ಮ್
ಏನಿದ್ರು ಬರೀ ಇವಾಗ ಬಿಸಿಲು ಕಾಲ ಅಲ್ಲ, ಬರೀ ಆರೆಂಜು, ಮೂಸಂಬಿ ಇಂಥ ಜ್ಯೂಸಿ ಐಟಮ್ಗಳೇ ಬರೀ ಕಮ್ಮಿ ಇರೋದು ಇವಾಗ.
ಆಪಲೆಲ್ಲ ಫುಲ್ಲು ಡಿಮ್ಯಾಂಡ್ ಆಗಿದೆ ಇವಾಗ.
ಎಷ್ಟಿದೆ ರೇಟು ಅಂತ?
ಮೇಡಮ್, ಆಪಲ್ ಇವಾಗ ನಾವು ನಮ್ಮ ಹತ್ರ ಮೂರು ನಾಲ್ಕು ವೆರೈಟೀಸ್ ಇದೆ.
ನಾ
ಅದರಲ್ಲಿ ಒನ್ ತರ್ಟಿ ಇದೆ, ಒನ್ ಸಿಕ್ಸ್ಟಿ ಇದೆ, ಟೂ ಫಾರ್ಟಿ ಇದೆ, ಒನ್ ಏಯ್ಟಿ ಇದೆ.
ನಾ ಹಾಂ, ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ರು.
ಹ್ಞೂ, ಜಾಸ್ತಿ ಆಗಿದೆ ಮೇಡಮ್.
ಮತ್ತೆ ಬೇರೆ ಬೇರೆ ಹಣ್ಣು ಫ್ರೂಟ್ಸ್ ಎಲ್ಲ ಎಷ್ಟೆಷ್ಟಿದೆ?
ಆರೆಂಜ್ ಇವಾಗ ಆರೆಂಜ್ ಬಂದ್ಬಿಟ್ಟು ಸಿಕ್ಸ್ಟಿ ರುಪೀಸ್ ಆಗಿದೆ. ಗ್ರೀನ್ ಆಪಲ್ಲು ತ್ರೀ ಹಂಡ್ರೆಡ್ ಇದೆ. ಇದು ಪಲ್ಪಿ ಆರೆಂಜ್ ಅಂತ ಟೂ ಹಂಡ್ರೆಡ್ ಇದೆ. ಅದರಲ್ಲೇ ಸೈಜು ದಪ್ಪ ಇರೋದು ಟೂ ಹಂಡ್ರೆಡ್ ಇದೆ. ಆ, ಇದು ಪೊಮೊಗ್ರಾನೆಟ್ ಬಂದ್ಬಿಟ್ಟು ಒನ್ ಸಿಕ್ಸ್ಟಿ ಇದೆ. ಮ್ಯಾಂಗೋ ಬಂದು ಇವಾಗ ಸೀಸನ್ ಸ್ಟಾರ್ಟ್ ಆಗ್ತಾ ಇರೋದು ಟೂ ಹಂಡ್ರೆಡ್ ಇದೆ. ಮೂಸಂಬಿ ನೂರು ರೂಪಾಯಿ ಇದೆ. ಹಂಗೆ ಒಂದೊಂದು ಐಟಮ್ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್.
ದ್ರಾಕ್ಷಿ ಎಷ್ಟಿದೆ?
ದ್ರಾಕ್ಷಿ ಇವಾಗ ಹೋದ ವಾರ ಎಲ್ಲ ಅರವತ್ತು ಅರವತ್ತು ಐವತ್ತು ರೂಪಾಯಿ ಇತ್ತು. ಈ ವಾರ ಸಡನ್ನಾಗಿ ಎಂಬತ್ತು ರೂಪಾಯಿ ಆಗಿದೆ ಅಷ್ಟೇ.
ಓಕೆ, ಕಲ್ಲಂಗಡಿ
ಕಲ್ಲಂಗಡಿ ಎಲ್ಲ ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಕೆ ಜಿ ಇದೆ ಮೇಡಮ್. ಅನ್ ಸೀಸನಲ್ಲೇ ಇಪ್ಪತ್ತು ರೂಪಾಯಿ ಇರೋದು, ಇವಾಗ ಸೀಸನಲ್ಲೇ ಜಾಸ್ತಿ ಆಗೋದು ಅದು. ಇವಾಗ ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಆಗಿದೆ.
ಇದು pineapple sir?
ಇನ್ನೊಂದು ಸ್ವಲ್ಪ Pineapple K G ಬಂದ್ಬಿಟ್ಟು ಮೂವತ್ತು ಮೂವತ್ತೈದು ರೂಪಾಯಿ ಇದೆ ಮೇಡಮ್.
ಐವತ್ತು ರೂಪಾಯಿನೂ ಇದೆಯಾ?
ಮೂ ಐವತ್ತು ರೂಪಾಯಿ ಸೈಜ್ ಮೇಲೆ ಹೋಗುತ್ತೆ ಮೇಡಮ್ ಅದು.
ಒಟ್ಟಿನಲ್ಲಿ ಕ್ವಾಲಿಟಿ ಮತ್ತೆ ಸೈಜ್ ಮೇಲೆ ರೇಟು ವ್ಯಾಪಾರ ಎಲ್ಲ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದು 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 ಹೌದು. ಹ್ಞೂ ಮೇಡಮ್, ಒಂದು ಸ್ವಲ್ಪ ನಡೀತಾ ಇದೆ. ಏನಿದ್ರು ಒಂದು ಸ್ವಲ್ಪ ಇವಾಗ ಬೇಸಿಗೆ ಕಾಲ ಅಲ್ವಾ, ಇವಾಗ ಒಂದು ಸ್ವಲ್ಪ ನಡೀತಾ ಇದೆ. ಬರೀ ಅಂದರೆ ಜ್ಯೂಸಿ ಐಟಮ್ಗಳೇ ಜಾಸ್ತಿ ಓಡ್ತಾರೆ, ಆರೆಂಜು, ಮೂಸಂಬಿಸು ಅದನ್ನೇ. ಇವಾಗ ಇವಾಗಿರೋ ಇದರಲ್ಲಿ ಬರೀ ಆ, ಇವಾಗ ಸ ಕಮ್ಮಿ ಅಂತ ಇರೋದೇ ಆರೆಂಜು, ಮೂಸಂಬಿನೇ. ಈ ಬಿಸಿಲುಗಳು ಅದೇ ಒಳ್ಳೇದೇ, ಅದೇ ಜಾಸ್ತಿ ತುಂಬ ಓಡ್ತಾರೆ.
ಓಕೆ, thank you. ನಿಮ್ಮ ಹೆಸರು ಸರ್?
ಚೇತನ್ ಅಂತ ಮೇಡಮ್.
ಓಕೆ, ಕೇಳಿದ್ರಲ್ಲ, ಕಳೆದ ತಿಂಗಳಿಗಿಂತ ಈ ತಿಂಗಳು ಬೇಸಿಗೆ ಇರುವುದರಿಂದ ಹಣ್ಣುಗಳ ಬೆಲೆ ಹೆಚ್ಚಳ ಆಗಿದೆ. ಇನ್ನೇನು ಯುಗಾದಿ ಹಬ್ಬನೂ ಸಹ ಹತ್ರ ಬರ್ತಾ ಇದೆ. ಆ ಒಂದು ಹಿನ್ನೆಲೆನೂ ಇನ್ನು ಮತ್ತಷ್ಟು ಹೆಚ್ಚಳ ಆಗುವ ಸಾಧ್ಯತೆ ಇದೆ. ಯಾಕಂದರೆ ಒಂದು ಹಣ್ಣುಗಳಿಗೆ ಹಬ್ಬ ಇರುವುದರಿಂದ, ಬೇಸಿಗೆ ಇರುವುದರಿಂದ ಡಿಮ್ಯಾಂಡ್ ಬರುವ ಆಗ್ಬೋದು ಅಂತಲೂ ಹೇಳ್ಬೋದು. ಈಗಾಗಲೇ ಆರೆಂಜು ಮತ್ತು ಆಪಲ್ಗೆ ಫುಲ್ ಡಿಮ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ. ನೂರ ಅರವತ್ತು ರೂಪಾಯಿ, ಇನ್ನೂರ ನಲವತ್ತು ರೂಪಾಯಿ ತನಕ ಹೋಗಿದೆ ಆರೆಂಜು ಬೆಲೆ ಮ- ಸೇರಿದಂತೆ ಎಲ್ಲ ಹಣ್ಣುಗಳ ಬೆಲೆ ಸಹ ಹೆಚ್ಚಳ ಆಗಿದೆ ಅಂತಲೂ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಯಾವ ರೀತಿ ಬೆಲೆ ಏರುತ್ತಾ ಇಳಿಯುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾ ಮಳೆ ಬ- ಕಡಿಮೆ ಬಂದಿರುವ ಹಿನ್ನೆಲೆ, ಪೂರೈಕೆ ಕಡಿಮೆ ಇರುವ ಹಿನ್ನೆಲೆ ಬೆಲೆ ಹೆಚ್ಚಳ ಆಗಿದೆ. ಬೇಡಿಕೆ ಇರುವುದರಿಂದ ಬೆಲೆ ಹೆಚ್ಚಳ ಆಗಿದೆ ಅಂತಲೂ ಹೇಳ್ಬೋದು. ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ. ಬೆಲೆ ಒಂದು ಜನಸಾಮಾನ್ಯರ ಅಹ್, ಬಳಸುವ ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು ಬೆಲೆ ಹೆಚ್ಚಳ ಆಗ್ತಾ ಇದೆ. ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಬೆಲೆ ಎಷ್ಟೆಷ್ಟು ಆಗುತ್ತೆ ಅಂತ ನೋಡೋಣ. ಕ್ಯಾಮ್ರಾ ಪರ್ಸನ್ ಶಶಿ ಜೊತೆ ಬಿಂದು ಬಸಮ್ಮ, B T V news, Bengaluru.